ಫಿಲೋಮಿನದಲ್ಲಿ ನಡೆಯುವಂಥ ಗಣೇಶೋತ್ಸವದ ಕಾರ್ಯಕ್ರಮ ಯಾವ ರೀತಿಯಾಗಿ ಎಲ್ಲ ನಡೀತದೆ ಅನ್ನುವಂಥದ್ದು ನೋಡಲಿಕ್ಕೆ ಬಂದಿದ್ದೇವೆ.
ಈ ಕಾರ್ಯಕ್ರಮ ಮಾಡಬೇಕಾದ್ರೆ ಬಹಳಷ್ಟು ಜನ ರಾತ್ರಿ ಹಗಲು ಭಕ್ತಿ ಶ್ರದ್ಧೆ ಮತ್ತು ಪ್ರಾಮಾಣಿಕವಾಗಿ ದುಡಿದಿದ್ದಾರೆ. ಆ ಎಲ್ಲ ಕಾರ್ಯಕರ್ತರಿಗೆ, ಭಕ್ತಾಭಿಮಾನಿಗಳಿಗೆ ನಾನು ಹಾರ್ದಿಕವಾಗಿರ್ತಕ್ಕಂಥ ಕೃತಜ್ಞತೆಗಳು ಮತ್ತು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ.
ನಮ್ಮೂರ ಗಣಪ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾವಿವತ್ತು ಬಂದಿರುವಂಥದ್ದು ಫಿಲೋಮಿನಾ ಗಣಪತಿ. ಫಿಲೋಮಿನದಲ್ಲಿ ನಡೆಯುವಂಥ ಗಣೇಶೋತ್ಸವದ ಕಾರ್ಯಕ್ರಮ ಯಾವ ರೀತಿಯಾಗಿ ಎಲ್ಲ ನಡೀತದೆ ಅನ್ನುವಂಥದ್ದು ನೋಡಲಿಕ್ಕೆ ಬಂದಿದ್ದೇವೆ. ಈ ಒಂದು ಫಿಲೋಮಿನಾ ಗಣೇಶೋತ್ಸವಕ್ಕೆ 42 ವರ್ಷಗಳ ಒಂದು ಹಿನ್ನೆಲೆ ಕೂಡ ಇದೆ. ಹಾಗೂ ಇಲ್ಲಿ ವಿದ್ಯಾರ್ಥಿಗಳಿಂದನೇ ಹಾಗೂ ವಿದ್ಯಾರ್ಥಿಗಳೆಲ್ಲರೂ ಸೇರಿ ಮಾಡುವಂಥ ಕಾರ್ಯಕ್ರಮ ಇದು. ಇದಕ್ಕೆ ಒಂದು ವಿದ್ಯಾರ್ಥಿಗಳ ಈ ಕಾರ್ಯಕ್ರಮ ನಡಿಬೇಕು ಅಂತ ಹೇಳಿದರೆ ವಿದ್ಯಾರ್ಥಿಗಳ ಒಂದು 2 ತಿಂಗಳಿನ ಶ್ರಮ ಕೂಡ ಇದೆ. ಹಾಗಾದರೆ ಬನ್ನಿ ನೋಡುವ ಯಾವ ರೀತಿಯಾದಂಥ ಕಾರ್ಯಕ್ರಮಗಳೆಲ್ಲ ನಡೀತಾ ಇದೆ, ಇವೆಲ್ಲವನ್ನ ನೋಡ್ಕೊಂಡ್ ಬರೋಣ ಬನ್ನಿ. ಫಿಲೋಮಿನಾ ಗಣೇಶೋತ್ಸವದ ಪ್ರಧಾನ ಅರ್ಚಕರಾಗಿರುವಂಥ ಪ್ರೀತಮ್ ಪುತ್ತೂರಾಯ ಅವರು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಗಣೇಶೋತ್ಸವದ ಹಾರ್ದಿಕ ಶುಭಾಶಯಗಳು ಸರ್ ನಿಮಗೆ.
ನಿಮಗೆ ಸಹ.
ಗಣೇಶನ ಫಿಲೋಮಿನದಲ್ಲಿ ನಡೆಯುವಂಥ ಗಣೇಶ ಚತುರ್ಥಿಯ ವಿಶೇಷತೆ ಏನು, ಏನೆಲ್ಲ ಪೂಜೆಗಳು ನಡೀತಾ ಇದೆ?
ಸುಮಾರು 42 ವರ್ಷಗಳಿಂದ ಈ ಗಣೇಶೋತ್ಸವ ಈ ಒಂದು ಫಿಲೋಮಿನಾ ವಿದ್ಯಾರ್ಥಿಗಳು, ಹಿರಿಯ ವಿದ್ಯಾರ್ಥಿಗಳು ಮತ್ತು ಇಲ್ಲಿಯ ನೆರೆಕೆರೆಯವರೆಲ್ಲ ಸೇರಿ ನಡೆಸ್ತಾ ಇದ್ದಾರೆ. ವರ್ಷಂಪ್ರತಿಯಂತೆ ಈ ವರ್ಷವೂ 2 ದಿವಸಗಳ ಗಣೇಶೋತ್ಸವ. ಬೆಳಿಗ್ಗೆ ದೇವರ ಪ್ರತಿಷ್ಠೆ, ಗಣಪತಿ ಹೋಮ, ಮಧ್ಯಾಹ್ನ ಮಹಾಪೂಜೆ, ಅದೇ ರೀತಿ ಸಂಜೆ ವಿಶೇಷವಾಗಿ ರಂಗಪೂಜೆ, ನಾಳೆ ಬೆಳಿಗ್ಗೆ ಸಹ ಪೂಜೆ, ಗಣಪತಿ ಹೋಮ, ಮಧ್ಯಾಹ್ನ ಸಹ ಮಹಾಪೂಜೆ ಆಗಿ ಅನ್ನ ಸಂತರ್ಪಣೆ, ಆನಂತರ ಸಂಜೆ 3 ಗಂಟೆಗೆ ದೇವರ ವಿಶೇಷ ಮಹಾಪೂಜೆಯಾಗಿ ದೇವರ ವಿಜೃಂಭಣೆಯ ಅವಭೃತೋತ್ಸವ ನಡೀಲಿಕ್ಕಿದೆ. ಇದರ ನಡುವಲ್ಲಿ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳೆಲ್ಲ ನಡೀತದೆ. ಇಷ್ಟರವರೆಗೆ ಎಲ್ಲರ ಒಂದು ಶ್ರಮದಿಂದಾಗಿ ಉತ್ತಮವಾಗಿ ನಡ್ಕೊಂಡು ಬಂದಿದೆ. ಮುಂದೆಯೂ ಹಾಗೆ ನಡೀಲಿ ಅಂತೇಳಿ ಆ ಗಣಪತಿಯಲ್ಲಿ ಮಾಲಿಂಗೇಶ್ವರನಲ್ಲಿ ಪ್ರಾರ್ಥಿಸ್ತೇನೆ.
Philomena ಗಣೇಶೋತ್ಸವದ ವಿದ್ಯಾರ್ಥಿ ಘಟಕದ ಅಧ್ಯಕ್ಷ ಸೃಜನ್ ರೈ ಅವರು ನಮ್ಮ ಜೊತೆ ಇದ್ದಾರೆ. ನಮಸ್ತೆ, ಗಣೇಶ ಚತುರ್ಥಿಯ ಹಾರ್ದಿಕ ಶುಭಾಶಯಗಳು.
ನಮಸ್ತೆ, Thank you.
Philomena ಗಣೇಶೋತ್ಸವದ ಬಗ್ಗೆ ವಿಶೇಷತೆ ಏನಿದೆ?
ವಿಶೇಷತೆ ಏನಿದೆ ಅಂದರೆ, 2 ತಿಂಗಳಿಂದ ನಾವು ಕೆಲಸ ಮಾಡ್ತಾ ಇದ್ದೀವಿ. ರಾತ್ರಿ ಹಗಲು ಏನು ನೋಡುವುದಿಲ್ಲ, ಕೆಲಸ ಮಾಡ್ತಾನೆ ಇರ್ತೀವಿ. ಇವತ್ತು 2 ದಿವಸಗಳ ಕಾಲ ಗಣೇಶೋತ್ಸವ ಉಂಟು. ಫಿಲೋಮಿನ ಗಣೇಶೋತ್ಸವಕ್ಕೆ 42ನೇ ವರ್ಷದ ಇತಿಹಾಸವಿದೆ.
ವಿದ್ಯಾರ್ಥಿ ಘಟಕದ ಕಾರ್ಯದರ್ಶಿ ಕೂಡ ನಮ್ಮ ಜೊತೆ ಇದ್ದಾರೆ. ನಮಸ್ತೆ.
ನಮಸ್ತೆ.
ಈ ಒಂದು ಗಣೇಶೋತ್ಸವದ ಬಗ್ಗೆ ಹಿನ್ನೆಲೆ ಬಗ್ಗೆ ಏನು ಹೇಳ್ತೀರಿ?
ಇದು 42ನೇ ವರ್ಷ, 42ದಿಂದ ಇತಿಹಾಸ ನಡೀತಿದೆ. ಹಾಗೂ ಇದರ ವಿಶೇಷತೆ ಅಂತ ಅಂದ್ರೆ ಎಲ್ಲ ಹಿರಿಯ ಹಾಗೂ ಪ್ರಸ್ತುತ ವಿದ್ಯಾರ್ಥಿಗಳು ಸೇರಿ ಮಾಡ್ತಿದ್ದೇವೆ. 2 ದಿನಗಳ ಕಾಲ ಈ ಪ್ರೋಗ್ರಾಮ್ ನಡೆಯಲಿದೆ. ಹಾಗೂ ಮೊದಲನೇ ದಿನ ಇವತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಇದೆ, ಮತ್ತೆ ಅಮ್ಮೇರು ಹೇಳುವ ನಾಟಕ ಕೂಡ ಇದೆ. ನಾಳೆ ಶೋಭಾಯಾತ್ರೆ ನಡೆಯಲಿದೆ. ಅದರಲ್ಲಿ ಚೆಂಡೆ, ನಾಸಿಕ್ ಡೋಲ್, DJ ಹಾಗೂ ತುಂಬ ಬೇರೆ ಕಲ್ಲಡ್ಕ ಗೊಂಬೆಗಳಿದೆ. ಹಾಗೆ ತುಂಬ ಜನ ಸೇರಿ ಪ್ರೋತ್ಸಾಹ ನೀಡಬೇಕೆಂದು ಕೇಳಿಕೊಳ್ತೇನೆ.
ಗಣೇಶೋತ್ಸವ ಪೇಜ್ನ ಅಡ್ಮಿನ್ ನಮ್ಮ ಜೊತೆ ಇದ್ದಾರೆ. ನಮಸ್ತೆ ಸರ್.
ನಮಸ್ತೆ, ನನ್ನ ಹೆಸರು ಚರಣ್, ಫಿಲೋಮಿನಾ ಕಾಲೇಜಿನ ಹಿರಿಯ ವಿದ್ಯಾರ್ಥಿ. ಈ ಬಾರಿ ನಾವು 42ನೇ ಶ್ರೀ ಗಣೇಶೋತ್ಸವವನ್ನು ಆಚರಿಸ್ತಿದ್ದೇವೆ. ಹಿರಿಯ ವಿದ್ಯಾರ್ಥಿಗಳು ಎಲ್ಲ ಸೇರಿಕೊಂಡು ಮಾಡುವಂತಹ ಈ ಒಂದು ಕಾರ್ಯಕ್ರಮ ಬಹಳಷ್ಟು ಖುಷಿಯನ್ನು ಕೊಟ್ಟಿದೆ. ಅನೇಕ ವಿದ್ಯಾರ್ಥಿಗಳನ್ನು ಹೊರಕೊಟ್ಟಂತಹ ಕಾಲೇಜು ನಮ್ಮದು. ಎಲ್ಲರಿಗೂ ಕೂಡ ಬರುವಂಥ ಆಸೆ, ಈ ಒಂದು ಸಂಭ್ರಮದಲ್ಲಿ ಸೇರ್ಕೊಳ್ಬೇಕನ್ನೋ ಆಸೆ. ಆದರೆ ಏನು ಅವರ ಜೀವನ ಉದ್ದೇಶಕ್ಕಾಗಿ ಬೇರೆ ಬೇರೆ ಊರುಗಳಲ್ಲಿದ್ದಾರೆ, ಕಾರ್ಯನಿಮಿತ್ತ ಬರಲಿಕ್ಕೆ ಆಗ್ತಾ ಇಲ್ಲ. ಈ ಒಂದು ದೃಷ್ಟಿಯಲ್ಲಿ 2019ರಲ್ಲಿ ಸಾಮಾಜಿಕ ಜಾಲತಾಣದ ಮುಖಾಂತರ ನಾವೆಲ್ಲ ಸೇರುವ ಹಾಗಾಗಿ ಇನ್ಸ್ಟಾಗ್ರಾಮ್ ಪೇಜ್ ಒಂದನ್ನು ಮಾಡಿರುವಂಥದ್ದು ಫಿಲೋಮಿನಾ ಗಣೇಶೋತ್ಸವ ಅಂತೇಳಿ. ಇಲ್ಲಿರುವಂತಹ ಪ್ರತಿಯೊಂದು ಅಪ್ಡೇಟ್ಸ್ಗಳು, ಅದು ನಮ್ಮ ಆಮಂತ್ರಣ ಪತ್ರಿಕೆ ಇರಬಹುದು, ಬ್ಯಾನರ್ ಹಾಕುವಂಥದ್ದು ಇರ್ಬೋದು, ಅಥವಾ ಅಲಂಕಾರ ಮಾಡುವಂಥದ್ದು ಇರ್ಬೋದು, ಎಲ್ಲವನ್ನೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಅಪ್ಡೇಟ್ ಮಾಡ್ತಾ ಇದ್ದೇವೆ. ಯಾರೆಲ್ಲ ಈ ಕಾಲೇಜಿನಲ್ಲಿ ಓದಂತಹ ವಿದ್ಯಾರ್ಥಿಗಳಿದ್ದೀರಿ, ಇದರಲ್ಲಿ ಪಾಲ್ಗೊಳ್ಳಬೇಕು, ನಮಗೆ ಫಾಲೋವರ್ಸ್ಗಳು ಜಾಸ್ತಿ ಆಗಬೇಕು, ಈ ಒಂದು ವಿಶೇಷವಾಗಿ ಆಚರಿಸುವಂಥ ಗಣೇಶೋತ್ಸವ ಇಡೀ ಪ್ರಪಂಚಕ್ಕೆ ತಲುಪಬೇಕು. ಹಾಗಾಗಿ ನಮ್ಮ ಇನ್ಸ್ಟಾಗ್ರಾಮ್ ಪೇಜನ್ನು ಫಾಲೋ ಮಾಡಬೇಕು, ನಮ್ಮನ್ನು ಸಪೋರ್ಟ್ ಮಾಡಬೇಕು ಅಂತೇಳಿ ಕಳಕಳಿಯಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಸರ್, ಇನ್ನೊಂದು ಏನಂತ ಹೇಳಿದ್ರೆ, ಈ ಕಾರ್ಯಕ್ರಮ ನಡಿಲಿಕ್ಕೆ ಇಷ್ಟು ಸೊಗಸಾಗಿ ನಡಿಬೇಕಂತ ಹೇಳಿದ್ರೆ ಅದಕ್ಕೆ ಹಿಂದಿನ ಕಾರ್ಯ ಕೂಡ ಸುಮಾರು ಇರ್ತದೆ.
ಹೌದು,
ಎಷ್ಟು ತಿಂಗಳುಗಳಿಂದ ಈ ಕಾರ್ಯಕ್ರಮ ತಯಾರಿ ನಡೀತಾ ಇದೆ ಸರ್?
ಸುಮಾರು ಈ ಒಂದು ಆಮಂತ್ರಣ ಪತ್ರಿಕೆಯಿಂದ ಪ್ರಾರಂಭ ಆಗುವಂಥದ್ದು, ಯಾರ್ಯಾರನ್ನು ಸೇರಿಸ್ಕೊಳ್ಬೇಕು, ಯಾವ್ಯಾವ ಅತಿಥಿಗಳನ್ನು ಕರಿಬೇಕು ಅಂತೇಳಿ 6 ತಿಂಗಳ ಹಿಂದೆ ಈ ಒಂದು ಯೋಚನೆಗಳನ್ನು ಮಾಡ್ತಾರೆ, ಯೋಜನೆಗಳನ್ನು ಮಾಡ್ತಾರೆ. ಇದರ ಹಿಂದಿರುವಂತಹ ಶಕ್ತಿ ಟ್ರಸ್ಟ್ ಇದ್ರೂ ಕೂಡ ನಮ್ಮ ಹಿರಿಯ ವಿದ್ಯಾರ್ಥಿಗಳು ಯಾರು ಕಳೆದೊಂದು 6-7 ವರ್ಷಗಳಿಂದ ಬರ್ತಾ ಇದ್ದಾರೆ, ಇದಕ್ಕಂತಲೇ ಸಮಯವನ್ನು ಮೀಸಲಾಗಿಟ್ಟುಕೊಂಡು ದಿವಸ ಬಂದು ರಾತ್ರಿ ಇಲ್ಲಿ ಕೆಲಸ ಮಾಡುವಂಥದ್ದು ನಾವು ಕಾಣ್ಬೋದು. ಮೊತ್ತ ಮೊದಲಾಗಿ ಅವರಿಗೆಲ್ಲರಿಗೂ ಕೂಡ ನನ್ನ ತುಂಬ ಹೃದಯದ ಕೃತಜ್ಞತೆಗಳನ್ನು ಟ್ರಸ್ಟ್ ಮತ್ತು ಹಿರಿಯ ವಿದ್ಯಾರ್ಥಿಗಳ ಪರವಾಗಿ ನಾನು ಕೊಡ್ತಾ ಇದ್ದೇನೆ. ಈ ಒಂದು 6-7 ತಿಂಗಳಲ್ಲಿ ಈ ಕೆಲಸಗಳನ್ನು ಮಾಡಿ ಇಷ್ಟೊಂದು ಚಂದವಾಗಿ ಈ ಗಣೇಶೋತ್ಸವ ನಡೆಸಲಿಕ್ಕೆ ನಮಗೆ ಸಾಧ್ಯವಾಗ್ತಾ ಇದೆ.
ಸರ್, ಇನ್ನೊಂದು ಏನಂತ ಹೇಳಿದ್ರೆ, ಈ ವಿಡಿಯೋ ಆಗಿರ್ಬೋದು ಎಲ್ಲ ಸಹ ನೀವು ತಕ್ಷಣ ತಕ್ಷಣ ಅಪ್ಡೇಟ್ ಮಾಡ್ತಾ ಇದ್ರಿ, ಅದು ಹೇಗೆ ಸಾಧ್ಯ ಆಯ್ತು ಸರ್?
ನಮ್ಮಲ್ಲಿರುವಂತಹ ವಿದ್ಯಾರ್ಥಿಗಳು ಅನೇಕರು ಬೇರೆ ಬೇರೆ ಸ್ಕಿಲ್ಸ್ಗಳನ್ನು ಅಳವಡಿಸಿಕೊಂಡಂಥವರು. ಸೊ ಯಾವುದೇ ರೀತಿಯ ಪೇಮೆಂಟ್ಸ್ಗಳನ್ನು ಅವರು ಸ್ವೀಕರಿಸ್ತಾ ಇಲ್ಲ. ಗಣೇಶೋತ್ಸವಕ್ಕಾಗಿ, ಫಿಲೋಮಿನಕ್ಕಾಗಿ ಈ ಒಂದು ಗಣಪತಿಯ ಅಂದ ಎಲ್ಲರಿಗೂ ಕಾಣಬೇಕು ಅಂತ ಹೇಳುವ ರೀತಿಯಲ್ಲಿ ವಿದ್ಯಾರ್ಥಿಗಳೇ ಮಾಡಿ ಪ್ರತಿಯೊಂದನ್ನು ವಿಷಯಗಳನ್ನು ಕೂಡ ರಾತ್ರಿ ಹಗಲಂತ ನೋಡದೆ ಆ ಕೆಲಸಗಳನ್ನು ಮಾಡಿ ವಿಡಿಯೋಗಳನ್ನು ಸಾಮಾಜಿಕ ಜಾಲತಾಣದಲ್ಲಿ ಕೊಡ್ತಾ ಇದ್ದೇವೆ ನಾವು.
ಅದಲ್ಲದೆ ನಾವು ಪ್ರತಿ ರಾತ್ರಿ ಒಂದು 10 ಗಂಟೆ 11 ಗಂಟೆಗೆ ನೋಡಿದ್ರು ಸಹ ಇಲ್ಲಿ ಕೆಲಸ ಮಾಡ್ತಾ ಇರ್ತಿದ್ರು, ಅದರ ಬಗ್ಗೆ ಏನು ಹೇಳ್ತೀರಿ?
ಹೌದು ಹೌದು ಹೌದು. ಯಾಕಂತ ಹೇಳಿದ್ರೆ ವಿದ್ಯಾರ್ಥಿಗಳಲ್ಲಿ ಹಿಂದುತ್ವ ಅಂತ ಹೇಳೋದು ಬಂದಿದೆ. ಹಿಂದೂಗಳು ಎಲ್ಲರೂ ಒಗ್ಗಟ್ಟು ಆಗಬೇಕು, ನಾವು ಯಾರಿಗಿಂತಲೂ ಕಡಿಮೆ ಇಲ್ಲುವಂಥ ಯೋಚನೆಗಳಿದೆ. ಯಾಕಂದ್ರೆ ಈ ಒಂದು ಗಣೇಶನ ಇಷ್ಟೊಂದು ಜೋರಾಗಿ ವಿಜೃಂಭಣೆಯಲ್ಲಿ ಮಾಡಬೇಕು ಅಂತ ಹೇಳಿದ್ರೆ ಅದೆಷ್ಟೋ ವಿದ್ಯಾರ್ಥಿಗಳ ಒಂದು ಪರಿಶ್ರಮ ಇದೆ, ಹಿಂದೆ ಇದೆ. ಹಾಗಾಗಿ ಹಗಲಲ್ಲ ರಾತ್ರಿಯಲ್ಲ 11 ಅಲ್ಲ 12 ಗಂಟೆ ಆದ್ರೂ ಕೂಡ ನಾವು ಮಾಡುವಂಥ ಆಚರಣೆ ವಿಶ್ವದಾದ್ಯಂತ ಹೋಗಬೇಕು ಅಂತ ಹೇಳೋ ನಿಟ್ಟಿನಲ್ಲಿ ಪರಿಶ್ರಮ ಪಡ್ತಿರುವಂಥದ್ದು ನಮ್ಮ ವಿದ್ಯಾರ್ಥಿಗಳು.
ಅದಲ್ಲದೆ ಈ ಒಂದು ಗಣೇಶೋತ್ಸವ, ನಮ್ಮ ಫಿಲೋಮಿನ ಗಣೇಶೋತ್ಸವದಲ್ಲಿ ಒಂದು ಒಗ್ಗಟ್ಟಿದೆ, ವಿದ್ಯಾರ್ಥಿಗಳ ಒಗ್ಗಟ್ಟಿದೆ.
ಎಸ್, ಹೌದು, ಖಂಡಿತ. ಯಾಕಂತ ಹೇಳಿದ್ರೆ ಫಿಲೋಮಿನಾ ಗಣೇಶೋತ್ಸವ ಅಂತ ಹೇಳಿದ್ರೆ ಅದು ಜಾತಿ ಧರ್ಮ ಅಂತ ನೋಡ್ತಿಲ್ಲ, ಯಾರೆಲ್ಲ ಬರ್ತಾರೆ ಎಲ್ಲರನ್ನೂ ಸೇರಿಸಿಕೊಳ್ಳುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಅದು ಹಿಂದೂ ಇಲ್ಲ, ಕ್ರಿಶ್ಚಿಯನ್ ಇಲ್ಲ, ಮುಸ್ಲಿಂ ಇಲ್ಲ ಅಂತ ಹೇಳ್ತಾ ಇಲ್ಲ, ಎಲ್ಲರೂ ಸೇರ್ಕೊಂಡು ಮಾಡುವಂಥ ಒಂದು ಹಬ್ಬವಾಗಿದೆ ಇದು.
Thank you. ನೋಡಿದ್ರಲ್ಲ, ನಮ್ಮ ಫಿಲೋಮಿನ ಗಣೇಶೋತ್ಸವ ಪೇಜನ್ನು ಎಲ್ಲರೂ ಕೂಡ ಫಾಲೋ ಮಾಡಿ, ಎಲ್ಲ ಅಪ್ಡೇಟ್ಗಳನ್ನು ತೆರೆ ಹಿಂದೆ ನಡೆಯುವಂಥದ್ದು ಹಾಗೂ ಪ್ರತಿಯೊಂದು ವಿಷಯಗಳು ನೋಡ್ಕೊಳ್ಬೋದು ಅಂತ ಹೇಳ್ತಾ ಇದ್ದಾರೆ. ವಿದ್ಯಾರ್ಥಿ ಘಟಕದ ಉಪಾಧ್ಯಕ್ಷ ಸುಹಾಸ್ ಪ್ರಭು ಅವರು ನಮ್ಮ ಜೊತೆ ಇದ್ದಾರೆ. ನಮಸ್ತೆ.
ನಮಸ್ತೆ.
ಈ ಒಂದು ನಿಮಗೆ ಈ ಒಂದು ಕಾರ್ಯಕ್ರಮ ಇಷ್ಟು ಸೊಗಸಾಗಿ ನಡಿಬೇಕಂತ ಹೇಳಿದ್ರೆ ಅದಕ್ಕೆ ಯಾರಾದ್ರೂ ಒಬ್ರು ಮಾರ್ಗದರ್ಶನ ಬೇಕು.
ನಮಗೆ ಪ್ರಕಾಶಣ್ಣ ಮಾರ್ಗದರ್ಶನ.
ಎಷ್ಟು ತಿಂಗಳಿಂದ ಅಂದ್ರೆ ಪ್ರಿಪ್ರೇಷನ್ ನಡೀತಾ ಇದೆ?
ಒಂದು 2-3 ತಿಂಗಳಿಂದ ಪ್ರಿಪ್ರೇಷನ್ ನಡೀತಿದೆ. ಎಲ್ಲ ಅವರ ಮನೆಯಲ್ಲಿ ಮೀಟಿಂಗ್, ಪ್ರಸಾದ ಕಟ್ಟುವುದು,
ಪ್ರಸಾದ ಕಟ್ಟುದಾಗಿರ್ಬೋದು, ಎಲ್ಲ ರೀತಿಯ ಕಾರ್ಯಕ್ರಮ ಅವರ ಮನೆಯಲ್ಲಿಂದನೇ, ಅವರೇ ನಿಮಗೆ ಬೆನ್ನೆಲುಬು.
ಅವರ ಮನೆಯಲ್ಲೇ ಬೆನ್ನೆಲುಬು.
ಹಿಂದೂ ಮುಖಂಡರಾದಂಥ ಮುರಳಿ ಕೃಷ್ಣ ಹಸಂತಡ್ಕ ಅವರು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ, ಗಣೇಶ ಚತುರ್ಥಿಯ ಹಾರ್ದಿಕ ಶುಭಾಶಯಗಳು ಸರ್.
ನಮಸ್ತೆ. ಎಲ್ಲ ಸರ್ವರಿಗೂ ಸಹ ಗಣೇಶ ಚತುರ್ಥಿಯ ಶುಭಾಶಯಗಳು.
ಫಿಲೋಮಿನಾ ಗಣೇಶೋತ್ಸವದ
ಸಿದ್ಧಿ ಪ್ರದಾಯಕನಾಗಿರ್ತಕ್ಕಂಥ ಮಹಾಗಣಪತಿ ಎಲ್ರಿಗೂ ಶುಭವನ್ನು ತರಲಿ, ಎಲ್ಲರ ಇಷ್ಟಾರ್ಥವನ್ನು ನೆರವೇರಿಸಿ, ಎಲ್ರಿಗೂ ಬರ್ತಕ್ಕಂಥ ಸಂಕಷ್ಟಗಳು ಎಲ್ಲವನ್ನು ನಿವಾರಣೆ ಮಾಡುವಂಥ ಶಕ್ತಿಯನ್ನು ಭಗವಂತ ದಯಪಾಲಿಸಬೇಕು ಅಂತ ಇವತ್ತು ಎಲ್ಲ ಸಾಮೂಹಿಕವಾಗಿ ಎಲ್ಲ ಕಡೆಗಳಲ್ಲಿ ಈ ಗಣೇಶೋತ್ಸವವನ್ನು ನಡೆಸ್ತಾ ಇದ್ದೇವೆ.
ಫಿಲೋಮಿನಾ ಗಣೇಶೋತ್ಸವದ ಬಗ್ಗೆ ಏನು ಹೇಳ್ತೀರಿ ಸರ್?
42 ವರ್ಷಗಳಿಂದ ಹಿರಿಯ ವಿದ್ಯಾರ್ಥಿ ಸಂಘ ಮತ್ತು ಗಣೇಶೋತ್ಸವ ಸೇವಾ ಟ್ರಸ್ಟಿನ ಅಡಿಯಲ್ಲಿ ಬಹಳ ವಿಜೃಂಭಣೆಯಿಂದ ಮತ್ತು ಬಹಳ ಶಿಸ್ತಿನಿಂದ ಮತ್ತು ಭಕ್ತಿ ಶ್ರದ್ಧೆಯಿಂದ ಈ ಒಂದು ಗಣೇಶೋತ್ಸವವನ್ನು ನಡೆಸ್ತಾ ಇದ್ದೇನೆ. ನಾನು ಈ ಒಂದು ಸಂಸ್ಥೆಯ ಹಳೆ ವಿದ್ಯಾರ್ಥಿ. ನಾನು ವಿದ್ಯಾರ್ಥಿ ಆಗಿದ್ದಾಗಲೂ ಇಲ್ಲಿಯ ಎಲ್ಲ ಚಟುವಟಿಕೆಗಳಲ್ಲಿ ಭಾಗವಹಿಸಿದ್ದೆ ಮತ್ತು ಈ 42 ವರ್ಷಗಳಿಂದ ನಡೀತಾ ಇರತಕ್ಕಂಥ ಈ ಗಣೇಶೋತ್ಸವನ ಹತ್ತಿರದಿಂದ ಬಲ್ಲೆ. ಇಲ್ಲಿ ನಡೀತಾ ಇರ್ತಕ್ಕಂಥ ಈ ಗಣೇಶೋತ್ಸವ ಬಹಳ ಇಲ್ಲಿ ಕಾಣ ಸಿಗ್ತಕ್ಕಂಥದ್ದು ಏನಪ್ಪ ಅಂತ ಕೇಳಿದರೆ ಭಕ್ತಿ ಮತ್ತು ಶ್ರದ್ಧೆ. ಯಾರೋ ವೇದಿಕೆಗೆ ಕೂತ್ಕೊಳ್ಳುವಂಥ ಆಸೆಗೋಸ್ಕರ ಅಥವಾ ಯಾವುದೋ ಒಂದು ವಿಚಾರಕ್ಕೋಸ್ಕರ ಒಂದು ವಿಚಾರವನ್ನು ಇಟ್ಟುಕೊಂಡು ಈ ಕೆಲಸ ಮಾಡ್ತಕ್ಕಂಥವರಲ್ಲ. ಆದರೆ ಗಣೇಶೋತ್ಸವ, ಈ ಗಣೇಶೋತ್ಸವ ಭಾಳಷ್ಟು ಈ ವಿದ್ಯಾಸಂಸ್ಥೆಯಲ್ಲಿ ಬರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ಮತ್ತು ಈ ಸುತ್ತಮುತ್ತಲಿನ ಪರಿಸರದವರು ಬಹಳ ಶ್ರದ್ಧೆ ಮತ್ತು ಭಕ್ತಿಯಿಂದ ಈ ಕಾರ್ಯಕ್ರಮವನ್ನು ನಡೆಸ್ತಾ ಬರ್ತಾ ಇದ್ದಾರೆ. ಬಹುಶಃ 42 ವರ್ಷಗಳಿಂದ ಒಂದು ಈ ಗಣೇಶೋತ್ಸವ ಸಾರ್ವಜನಿಕವಾಗಿರ್ತಕ್ಕಂಥ ಕಾರ್ಯಕ್ರಮ ಮಾಡಬೇಕು, ಅದು 2 ದಿವಸಗಳ ಕಾರ್ಯಕ್ರಮ ಮಾಡಬೇಕು ಅಂತಂದರೆ ಅದರ ಹಿಂದೆ ಇರತಕ್ಕಂಥ ಶಕ್ತಿ ಮತ್ತು ಹಿಂದೆ ಇರತಕ್ಕಂಥ ನಿಷ್ಠೆಯನ್ನು ನಾವು ಬಹಳ ಶ್ಲಾಘಿಸ್ತಾ ಇದ್ದೇವೆ ಮತ್ತು ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇವೆ. ಈ ಕಾರ್ಯಕ್ರಮ ಮಾಡಬೇಕಾದ್ರೆ ಭಾಳಷ್ಟು ಜನ ರಾತ್ರಿ ಹಗಲು ಭಕ್ತಿ ಶ್ರದ್ಧೆ ಮತ್ತು ಪ್ರಾಮಾಣಿಕವಾಗಿ ದುಡಿದಿದ್ದಾರೆ. ಆ ಎಲ್ಲ ಕಾರ್ಯಕರ್ತರಿಗೆ, ಭಕ್ತಾಭಿಮಾನಿಗಳಿಗೆ ನಾನು ಹಾರ್ದಿಕವಾಗಿರ್ತಕ್ಕಂಥ ಕೃತಜ್ಞತೆಗಳು ಮತ್ತು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಇವತ್ತು ಈ ಹಿಂದೂ ಸಮಾಜ ಮತ್ತು ಭಾರತೀಯತೆ ಒಟ್ಟಾಗಿ ಕೊಂಡೋಗುವಂಥ ಮತ್ತು ಭಾರತೀಯತೆಯನ್ನು ಗಟ್ಟಿಗೊಳಿಸುವಂಥ, ಹಿಂದುತ್ವವನ್ನು ಗಟ್ಟಿಗೊಳಿಸುವಂಥ ಅತ್ಯಂತ ಅವಶ್ಯಕತೆ ದಿನಗಳಲ್ಲಿ ಸಾಮೂಹಿಕವಾಗಿರ್ತಕ್ಕ, ನಾನಾಗಲೇ ಹೇಳಿರ್ತಕ್ಕಂಥದ್ದು, ಜಾತಿ ಪಕ್ಷ ಇದೆಲ್ಲವನ್ನು ಬಿಟ್ಟು ನಾವೆಲ್ಲ ಒಟ್ಟಾಗಿ ಸಾಮೂಹಿಕವಾಗಿ ಪ್ರಾರ್ಥನೆ ಮಾಡುವಂಥ ಅವಶ್ಯಕತೆ ಇರತಕ್ಕಂಥ, ಸಾಮೂಹಿಕವಾಗಿ ಭಗವಂತನ ಆರಾಧನೆ ಮಾಡುವಂಥ ಅವಶ್ಯಕತೆ ದಿನಗಳಲ್ಲಿ ಇಡೀ ಸಮಾಜ ಒಟ್ಟು ಸೇರಿ, ವಿಶೇಷವಾಗಿ ಯುವಶಕ್ತಿ ಇಲ್ಲಿ ಕಾಣ್ತಾ ಇರತಕ್ಕಂಥದ್ದು. ಬೇರೆ ಕಡೆಯಲ್ಲಿ ಹಿರಿಯರು ಇರ್ತಾರೆ, ಎಲ್ಲರೂ ಸಾಮೂಹಿಕವಾಗಿ ಮಾಡ್ತಾರೆ. ಆದರೆ ಇಲ್ಲಿ ಹಿರಿಯರ ಮಾರ್ಗದರ್ಶನ, ಪ್ರಕಾಶ್ ಅಣ್ಣ ಅಂತ ಅನೇಕ, ನಾಗೇಶ ಅಂತ ಅನೇಕ ಹಿರಿಯರ ಮಾರ್ಗದರ್ಶನದಲ್ಲಿ ಒಂದು ಯುವಶಕ್ತಿ ಏನನ್ನೂ ಮಾಡ್ಬೋದು, ಅಂದರೆ ಒಂದು ಅತ್ಯಂತ ಸುಂದರವಾಗಿರ್ತಕ್ಕಂಥ ಒಂದು ವ್ಯವಸ್ಥಿತವಾಗಿರ್ತಕ್ಕಂಥ ಕಾರ್ಯವನ್ನು ಮಾಡ್ಬೋದು ಅಂತ ಹೇಳೋದಕ್ಕೆ ಸಾಕ್ಷಿ ಈ ಫಿಲೋಮಿನದ ಇಲ್ಲಿಯ ಈ ಸ್ಥಳದಲ್ಲಿ ನಡೆಯುವಂಥ ಮಹಾಗಣಪತಿ ಮತ್ತು ಗಣೇಶೋತ್ಸವ ಅಂತ ಹೇಳೋದಕ್ಕೆ ನಾನು ಸ್ಪಷ್ಟಪಡಿಸ್ತಾ ಇದ್ದೇನೆ. ಮತ್ತು ಎಲ್ರಿಗೂ ಅಭಿನಂದನೆ ಮತ್ತು ಕೃತಜ್ಞತೆ ಸಲ್ಲಿಸ್ತಾ ಇದ್ದೇನೆ. ಭಗವಂತ ಎಲ್ರಿಗೂ ಆಯುರ ಆರೋಗ್ಯ ಮತ್ತು ಇನ್ನಷ್ಟು ಸಮಾಜದ ಕಾರ್ಯ, ರಾಷ್ಟ್ರದ ಕಾರ್ಯ ಮಾಡುವಂಥ ಶಕ್ತಿಯನ್ನು ಅನುಗ್ರಹಿಸಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇನೆ. ಜೈ ಶ್ರೀರಾಮ್.
ನೋಡಿದ್ರಲ್ಲ ಫಿಲೋಮಿನಾ ಗಣೇಶೋತ್ಸವ ಎಷ್ಟು ವಿಜೃಂಭಣೆಯಿಂದ ನಡೆದಿದೆ ಮತ್ತು ಯಾವ ರೀತಿಯಾದಂಥ ಕಾರ್ಯಕ್ರಮಗಳೆಲ್ಲ ನಡೆದಿದೆ ಹಾಗೂ ಯಾವ ರೀತಿಯಾದಂಥ ಪೂಜೆಗಳು, ಇನ್ನು ಎಲ್ಲ ಯಾವುದೆಲ್ಲ ವಿಶೇಷ ಕಾರ್ಯಕ್ರಮಗಳಿದೆ, ನಾಳಿನ ಯಾವ ಕಾರ್ಯಕ್ರಮಗಳಿದೆ, ಇವತ್ತಿನ ಸಭಾ ಕಾರ್ಯಕ್ರಮ ಆಗಿರ್ಬೋದು, ಎಲ್ಲ ರೀತಿಯಾದಂಥ ಸಂಕ್ಷಿಪ್ತವಾದ ವಿವರವನ್ನು ಇವತ್ತಿನ ನಿಮಗೆ ನಮ್ಮೂರ ಗಣಪ ವಿಶೇಷ ಕಾರ್ಯಕ್ರಮದಲ್ಲಿ ನಾವು ತೋರಿಸಿದ್ವಿ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಫಿಲೋಮಿನಾದಲ್ಲಿ ನಡೆಯುವಂಥ ಗಣೇಶೋತ್ಸವದ ಕಾರ್ಯಕ್ರಮ ಯಾವ ರೀತಿಯಾಗಿ ಎಲ್ಲ ನಡೀತದೆ ಅನ್ನುವಂಥದ್ದು ನೋಡಲಿಕ್ಕೆ ಬಂದಿದ್ದೇವೆ.
ಈ ಕಾರ್ಯಕ್ರಮ ಮಾಡಬೇಕಾದ್ರೆ ಭಾಳಷ್ಟು ಜನ ರಾತ್ರಿ ಹಗಲು ಭಕ್ತಿ ಶ್ರದ್ಧೆ ಮತ್ತು ಪ್ರಾಮಾಣಿಕವಾಗಿ ದುಡಿದಿದ್ದಾರೆ. ಆ ಎಲ್ಲ ಕಾರ್ಯಕರ್ತರಿಗೆ, ಭಕ್ತಾಭಿಮಾನಿಗಳಿಗೆ ನಾನು ಹಾರ್ದಿಕವಾಗಿರ್ತಕ್ಕಂಥ ಕೃತಜ್ಞತೆಗಳು ಮತ್ತು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.